ಯೇಸು ಕ್ರಿಸ್ತನ ಮಹಾಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರನ್ನೂ ವಂದಿಸುವಂತವನಾಗಿದ್ದೇನೆ. Praise Lord, shalom. ಈ ಬೆಳಗಿನ ಜಾವದಲ್ಲಿ ವಾಕ್ಯ ಓದಿಕೊಳ್ಳೋಣ. ಇಬ್ರಿಯರಿಗೆ ಬರೆದ ಪತ್ರಿಕೆ ಹತ್ತನೇ ಅಧ್ಯಾಯ ಹತ್ತನೇ ವಚನ ಓದಿಕೊಂಡು ಸ್ವಲ್ಪ ಹೊತ್ತು ಧ್ಯಾನ ಮಾಡಿಕೊಳ್ಳೋಣ. ಯೇಸು ಕ್ರಿಸ್ತನು ಒಂದೇ ಸಾರಿ ದೇಹ ಸಮರ್ಪಣೆ ಮಾಡಿ ದೇವರ ಚಿತ್ತವನ್ನು ನೆರವೇರಿಸಿದ್ದರಿಂದಲೇ ನಾವು ಶುದ್ಧರಾದೆವು. ಈ ವಾಕ್ಯದಲ್ಲಿ ನೋಡುವಾಗ ಯೇಸು ಕ್ರಿಸ್ತನು ದೇಹ ಸಮರ್ಪಣೆ ಮಾಡಿ ದೇವರ ಚಿತ್ತ ಒಂದೇ ಸಾರಿ ನೆರವೇರಿಸಿದನು ಮತ್ತು ನಾವು ಶುದ್ಧರಾದೆವು ಎಂಬುದಾಗಿ ವಾಕ್ಯದಲ್ಲಿ ನೋಡುತ್ತಾ ಇದ್ದೇವೆ. ದೇವರ ಚಿತ್ತ ಏನೆಂಬುದಾಗಿ ನೋಡುವಾಗ, ಈ ಲೋಕದ ಜನರು ಪಾಪ ಮಾಡಿ ನಾಶನ ಮಾರ್ಗದಲ್ಲಿ ಜೀವಿಸಿ ಹೇಳಲಾರದ ಅನೇಕ ಅಸಹ್ಯ ಕೃತ್ಯಗಳು ಮಾಡುತ್ತಾ ಈ ಲೋಕದಲ್ಲಿ ಜೀವಿಸುತ್ತಾ ಇದ್ದರು. ಜೀವಿಸುತ್ತಾ ತಮ್ಮದೇ ಆದಂತ ಪಾಪಗಳಿಗೆ ಯಜ್ಞವನ್ನು ಅರ್ಪಿಸುತ್ತಾ ಇದ್ದರು. ಕುರಿಗಳನ್ನು ಕಡಿಯುವುದು, ಕೋಣಗಳನ್ನು ಕಡಿಯುವುದು, ಎತ್ತುಗಳನ್ನು ಕಡಿಯುವುದು, ಪಾರಿವಾಳಗಳನ್ನು ಕಡಿಯುವುದು, ಅನೇಕ ರೀತಿಯಾದಂಥ ಪ್ರಾಣಿ ಪಕ್ಷಿಗಳನ್ನು ಕಡಿದು ಯಜ್ಞವನ್ನು ಸಮರ್ಪಿಸುತ್ತಾ ಇದ್ದರು. ಸಮರ್ಪಿಸುವಾಗ ಪಾಪಕ್ಕೆ ಪರಿಹಾರ ಸಿಕ್ಕಲಿಲ್ಲ, ಶುದ್ಧರು ಆಗಿ ಜೀವಿಸಲಿಲ್ಲ, ಪಾಪದಿಂದ ಮುಕ್ತಿ ಸಿಗಲಿಲ್ಲ. ಆ ವಿಷಯವಾಗಿ ತಂದೆಯಾದ ದೇವರು ತನ್ನ ಪ್ರಿಯ ಕುಮಾರನಾದಂಥ ಯೇಸು ಕ್ರಿಸ್ತನನ್ನು ಈ ಲೋಕಕ್ಕೆ ಕಳಿಸಿಕೊಟ್ಟನು. ಆತನನ್ನು ನಂಬುವವನು ಒಬ್ಬನಾದರೂ ನಾಶವಾಗದೆ ಎಲ್ಲರೂ ನಿತ್ಯ ಜೀವವನ್ನು ಪಡೆಯಬೇಕೆಂಬುದಾಗಿ ತನ್ನ ಕುಮಾರನಾದಂಥ ಯೇಸು ಕ್ರಿಸ್ತನನ್ನು ಈ ಲೋಕಕ್ಕೆ ಕಳಿಸಿಕೊಟ್ಟನು. ದೇವರು ಸೃಷ್ಟಿಸಿದು ನನ್ನ ಮಗನು, ನನ್ನ ಮಗಳು, ನನ್ನ ಜನಾಂಗ ಎಂಬುದಾಗಿ ನಮ್ಮನ್ನು ಕರೆದಿದ್ದಾನೆ. ಆ ವಿಷಯವಾಗಿ ಒಬ್ಬರು ನಾಶವಾಗಿ ಹೋಗಬಾರದೆಂಬುದಾಗಿ ತನ್ನ ಮಗನನ್ನು ಈ ಲೋಕಕ್ಕೆ ಕಳಿಸಿಕೊಟ್ಟು ಒಂದೇ ಸಾರಿ ದೇಹವನ್ನು ಸಮರ್ಪಣೆ ಮಾಡಿ ತನ್ನ ಚಿತ್ತವನ್ನು ನೆರವೇರಿಸಿದನು. ನಾವು ಶುದ್ಧರಾಗಿದ್ದೇವೆ ಎಂಬುದಾಗಿ ವಾಕ್ಯದಲ್ಲಿ ಹೇಳುತ್ತಾ ಇದೆ. ಹಾಗಾದರೆ ನಾವು ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ಯೇಸು ಕ್ರಿಸ್ತನು ತನ್ನ ದೇಹವನ್ನು ಸಮರ್ಪಣೆ ಮಾಡಿದನು ಯಜ್ಞ ರೂಪವಾಗಿ. ಆತನ ದೇಹದಲ್ಲಿರ್ತಕ್ಕಂಥ ಒಂದು ತೊಟ್ಟು ರಕ್ತವನ್ನಾದರೂ ತನ್ನ ದೇಹದಲ್ಲಿ ಇರಲಿಲ್ಲ. ಎಲ್ಲ ರಕ್ತವು ನಮ್ಮ ಪಾಪ ಪರಿಹಾರಕ್ಕಾಗಿ ಸುರಿಸಲ್ಪಟ್ಟನು. ಆತನು ಮೂರನೇ ದಿನದಲ್ಲಿ ಮೃತ್ಯುಂಜಯನಾಗಿ ಮತ್ತೆ ಜೀವಿತನಾಗಿ ಎದ್ದು ಬಂದನು. ಈ ಲೋಕದ ಎಲ್ಲ ಜನರ ಪಾಪಗಳನ್ನು ಕ್ಷಮಿಸಿದ್ದಾನೆ. ಈ ಲೋಕದಲ್ಲಿ ಜೀವಿಸುವಂತ ನಾವೆಲ್ಲರೂ ಶುದ್ಧರಾಗಿದ್ದೇವೆ. ನಾವು ಶುದ್ಧರಾಗಿದ್ದ ಮೇಲೆಯೂ ಕೂಡ ನಮ್ಮ ಜೀವಿತ ಈ ಒಂದು ದಿನದಲ್ಲಿ ಏನಾಗಿದೆ?
ನಾವು ಪಾಪದ ಜೀವಿತವನ್ನು ಜೀವಿಸುತ್ತಾ ಈ ಲೋಕದ ಅಸಹ್ಯ ಕಾರ್ಯಗಳಲ್ಲಿ ಮುಳುಗಿದವರಾಗಿ ವ್ಯಭಿಚಾರ, ದುಂದೌತಣ, ಒಬ್ಬರನ್ನು ಕಾಲೆಳೆಯುವುದು, ಒಬ್ಬರನ್ನು ಮೋಸ ಮಾಡುವುದು, ಒಬ್ಬರನ್ನು ಹೀಯಾಳಿಸುವುದು, ಈ ರೀತಿಯಾಗಿ ನಾವು ಇನ್ನೂ ಈ ಲೋಕದಲ್ಲಿ ಜೀವಿಸುತ್ತಾ ಇದ್ದೇವಾ? ನಾವು ಶುದ್ಧರಾಗಿದ್ದೇವೆ. ನಮ್ಮ ಜೀವಿತದ ಮೂಲಕ ಯೇಸು ಕ್ರಿಸ್ತನ ಗುಣಗಳು ಹೊರಡುವಂತದಾಗಬೇಕು. ಶಾಂತಿ, ಸಮಾಧಾನ, ಪ್ರೀತಿ, ನಂಬಿಕೆ, ಕ್ಷಮೆ, ದಮೆ, ಕರುಣೆ, ಉಪಕಾರ, ಈ ರೀತಿಯಾದಂಥ ಜೀವಿತವನ್ನು ನಾವು ಜೀವಿಸುವಂತವರಾಗಬೇಕು. ಯಾಕೆ ಎಂಬುದಾಗಿ ನೋಡುವಾಗ ಯೇಸು ಕ್ರಿಸ್ತನು ತನ್ನ ದೇಹವನ್ನು ಒಂದೇ ಸಾರಿ ಯಜ್ಞವಾಗಿ ಸಮರ್ಪಿಸಿದ್ದಾನೆ. ತಂದೆಯಾದ ದೇವರ ಚಿತ್ತವನ್ನು ನೆರವೇರಿಸಿದ್ದಾನೆ. ಆತನ ರಕ್ತದಿಂದ ನಮ್ಮನ್ನು ಕೊಂಡುಕೊಂಡಿದ್ದಾನೆ. ಆ ವಿಷಯವಾಗಿ ನಾವು ಈ ಲೋಕದಲ್ಲಿ ಜೀವಿಸುವ ಕಾಲವೆಲ್ಲ ಶುದ್ಧರಾಗಿ ಜೀವಿಸಬೇಕು. ಯೇಸು ಕ್ರಿಸ್ತನ ಮಕ್ಕಳಾಗಿ ಜೀವಿಸುವಂತವರಾಗಬೇಕು. ನಾವು ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ, ನಮ್ಮನ್ನೇ ನಾವು ಪರೀಕ್ಷೆ ಮಾಡಿಕೊಳ್ಳೋಣ. ನಾವು ಈ ಲೋಕದಲ್ಲಿ ಪಾಪ ಮಾಡುತ್ತಾ, ಕುರಿಗಳನ್ನು ಕಡಿಯುತ್ತಾ, ಎತ್ತುಗಳನ್ನು ಕಡಿಯುತ್ತಾ, ಕೋಣ ಎಮ್ಮೆಗಳನ್ನು ಕಡಿಯುತ್ತಾ, ಪ್ರಾಣಿ ಪಕ್ಷಿಗಳನ್ನು ಯಜ್ಞವಾಗಿ ಸಮರ್ಪಿಸುತ್ತಾ ನಮ್ಮ ಹಳೆಯ ಜೀವಿತ, ಪಾಪದ ಜೀವಿತ ನಾವು ಜೀವಿಸುತ್ತಾ ಇರುವುದಾದರೆ ಈ ಒಂದು ಸುಂದರ ಸಮಯವಾಗಿದೆ. ನಮ್ಮ ಜೀವಿತವನ್ನು ನಾವು ಬದಲಾಯಿಸಿಕೊಳ್ಳೋಣ. ನಮ್ಮ ಪಾಪ ಪರಿಹಾರಕ್ಕಾಗಿ ಯೇಸು ಕ್ರಿಸ್ತನು ತನ್ನ ದೇಹವನ್ನು ಸಮರ್ಪಣೆ ಮಾಡಿದ್ದಾನೆ. ನಾವು ಶುದ್ಧರಾಗಿದ್ದೇವೆ. ಈ ಲೋಕದಲ್ಲಿ ನಾವು ಜೀವಿಸುವ ಕಾಲವೆಲ್ಲ ಶುದ್ಧರಾಗಿದ್ದುಕೊಂಡು ಯೇಸು ಕ್ರಿಸ್ತನ ಚಿತ್ತವನ್ನು ನೆರವೇರಿಸುತ್ತಾ ನಮ್ಮ ನಿತ್ಯ ಜೀವದ ನಿರೀಕ್ಷೆಯನ್ನು ಹೊಂದಿಕೊಂಡವರಾಗಿ ನಾವು ಈ ಲೋಕದಲ್ಲಿ ಜೀವಿಸುವಂತವರಾಗೋಣ. ಯೇಸು ಕ್ರಿಸ್ತನು ನಮ್ಮನ್ನು ಯಾಕೆ ಶುದ್ಧರನ್ನಾಗಿ ಮಾಡಿದ್ದಾನೆ ಎಂಬುದಾಗಿ ನೋಡುವಾಗ, ನನ್ನ ಮಗನು, ನನ್ನ ಮಗಳು ಮತ್ತೆ ತಮ್ಮ ಹಳೆಯ ಜೀವಿತವನ್ನು ನಾಶನ ಮಾರ್ಗದಲ್ಲಿ ಜೀವಿಸಬಾರದು, ಪಾಪದ ಜೀವಿತದಲ್ಲಿ ಜೀವಿಸಿ ನರಕದಲ್ಲಿ ಬೀಳಬಾರದು ಎಂಬುದಾಗಿ ನಮ್ಮನ್ನು ಆತನು ಪಾಪದಿಂದ ಬಿಡಿಸಿ ಶುದ್ಧೀಕರಿಸಿದ್ದಾನೆ. ನಾವು ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಜೀವಿಸುವ ಕಾಲವೆಲ್ಲ ಶುದ್ಧರಾಗಿ ಜೀವಿಸಿಕೊಂಡು ಪರಲೋಕದ ನಿರೀಕ್ಷೆಯಲ್ಲಿ ನಂಬಿಕೆ ಉಳ್ಳವರಾಗಿ ಈ ಲೋಕದಲ್ಲಿ ನಾವು ಜೀವಿಸುವಂತವರಾಗಬೇಕು. ಯೇಸು ಕ್ರಿಸ್ತನು ತಂದೆಯಾದ ದೇವರು ಚಿತ್ತ ಯಾವ ರೀತಿಯಾಗಿ ನೆರವೇರಿಸಿದ್ದಾನೋ ಅದೇ ರೀತಿಯಾಗಿ ನಾವು ಕೂಡ ಯೇಸು ಕ್ರಿಸ್ತನ ಚಿತ್ತವನ್ನು ನೆರವೇರಿಸುವಂತವರಾಗಬೇಕು. ಯೇಸು ಕ್ರಿಸ್ತನನ್ನು ನಂಬುವಂತವರು ಒಬ್ಬರಾದರೂ ನಾಶವಾಗದೆ ಎಲ್ಲರೂ ನಿತ್ಯ ಜೀವ ಹೊಂದುವುದಕ್ಕಾಗಿ ನಾವು ಈ ಲೋಕದ ಜನರಿಗೆ ಯೇಸು ಕ್ರಿಸ್ತನ ವಾಕ್ಯವನ್ನು ತಿಳಿಸುವಂತವರಾಗಬೇಕು. ನಾವು ಶುದ್ಧರಾಗಿ ಈ ಲೋಕದಲ್ಲಿರ್ತಕ್ಕಂಥ ಜನರಿಗೆ ಶುದ್ಧರಾಗಿ ಜೀವಿಸಿರೆಂಬುದಾಗಿ ಒಳ್ಳೆಯ ಮಾರ್ಗದರ್ಶನ ನಾವು ಮಾಡುವಂತವರಾಗಬೇಕು.
ಈ ರೀತಿಯಾಗಿ ನಾವು ಜೀವಿಸುವಾಗ ಯೇಸು ಕ್ರಿಸ್ತನು ತನ್ನ ದೇಹವನ್ನು ಸಮರ್ಪಣೆ ಮಾಡಿ ದೇವರ ಚಿತ್ತವನ್ನು ನೆರವೇರಿಸಿ ನಮ್ಮನ್ನು ಶುದ್ಧರನ್ನಾಗಿ ಮಾಡಿದ್ದಾನೆ. ಆತನ ಚಿತ್ತ ನಾವು ನೆರವೇರಿಸಿದ ಹಾಗಾಗುತ್ತದೆ. ಈ ಒಂದು ಸುಂದರ ಸಮಯವಾಗಿದೆ. ನಮ್ಮ ಜೀವಿತವನ್ನು ನಾವು ಪರೀಕ್ಷೆ ಮಾಡಿಕೊಳ್ಳೋಣ. ನಾವಿನ್ನೂ ಈ ಲೋಕದ ಜೀವಿತ, ಪಾಪದ ಜೀವಿತ, ಈ ಲೋಕದಲ್ಲಿ ಯಜ್ಞಗಳನ್ನು ಸಮರ್ಪಿಸುತ್ತಾ ಕುರಿ, ಕೋಣ, ಎತ್ತು, ಎಮ್ಮೆ, ಪಶು ಪಕ್ಷಿಗಳನ್ನು ನಾವು ಯಜ್ಞವಾಗಿ ಸಮರ್ಪಿಸುತ್ತಾ ನಮ್ಮ ಪಾಪಗಳಿಗಾಗಿ ನಾವು ಜೀವಿಸುತ್ತಾ ಇರುವುದಾದರೆ, ನಾವು ಈ ಲೋಕದಲ್ಲಿ ಜೀವಿಸುವುದಕ್ಕಾಗಿ ಯೇಸು ಕ್ರಿಸ್ತನು ತನ್ನ ರಕ್ತವನ್ನು ಸುರಿಸಿ ನಮ್ಮನ್ನು ಶುದ್ಧರನ್ನಾಗಿ ಮಾಡಿದ್ದಾನೆ. ನಾವು ಶುದ್ಧರಾಗಿ ಜೀವಿಸುವಂತವರಾಗೋಣ. ಕರ್ತನು ಈ ವಾಕ್ಯ ನಮ್ಮೆಲ್ಲರ ಆತ್ಮೀಯ ಆಶೀರ್ವದಿಸಲಿ. ಆಮೇನ್.